ಇವತ್ತಿನ ವಿಡಿಯೋಲಿ hook patti ಮತ್ತು ಕಾಜ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಎರಡು ಸೈಡ್ ಫ್ರಂಟ್ ಪಾರ್ಟ್ಗಳನ್ನ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. hook patti ಮತ್ತು ಕಾಜ್ ಪಟ್ಟಿನ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಈ ಎರಡೂ ಪಾರ್ಟ್ಗಳು ಒಂದೇ ಸಮ ಇದೆಯಾ ಅಂತ ಫಸ್ಟು ಚೆಕ್ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಪಾರ್ಟ್ ಹೆಚ್ಚು ಕಡಿಮೆ ಬರ್ತಾ ಇದೆ ಅಂದರೆ ಇಲ್ಲಿ ಟಕ್ಸ್ ಹಿಡ್ಕೊಂಡು ಎರಡು ಸಮ ಬರೋ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಎರಡು ಕೂಡ ಒಂದೇ ಸಮ ಇದೆ, ನೋಡ್ತಾ ಇರ್ಬೋದು ನೀವು. ಈಗ ಫಸ್ಟ್ ಯಾವಾಗ್ಲೂ ನಾವು ಕಾಜ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋಣ. ಕಾಜ್ ಪಟ್ಟಿ ಸ್ಟಿಚ್ ಮಾಡೋಕ್ಕೆ ನಾನಿಲ್ಲಿ ಮೂರು ಮುಕ್ಕಾಲು ಇಂಚ್ ಅಗಲದ ಪಟ್ಟಿ ತೊಗೊಂಡಿದ್ದೀನಿ. ಮತ್ತು ಕೆಲವರು ಇದಕ್ಕೆ ಬರೀ ಲೈನಿಂಗಲ್ಲೇ ಅಟ್ಯಾಚ್ ಮಾಡ್ತಾರೆ. ಲೈನಿಂಗ್ ಹಾಕಬೇಡಿ, ನಾವು ಹುಕ್ಸ್ ಹಾಕ್ತಾ ಹಾಕ್ತಾ ಈಚ್ಕೊಬಿಡುತ್ತೆ. ಮೇನ್ ಫ್ಯಾಬ್ರಿಕ್ ಗಟ್ಟಿ ಇತ್ತು ಅಂದಾಗ ಮಾತ್ರ ಬರೀ ಮೇನ್ ಫ್ಯಾಬ್ರಿಕಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಅದೇ ಮೇನ್ ಫ್ಯಾಬ್ರಿಕ್ ಈ ಥರ ಸಾಫ್ಟ್ ಇತ್ತು ಅಥವಾ ತೆಳು ಇತ್ತು ಅಂತಂದಾಗ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡೇ ಕಾಜ್ ಪಟ್ಟಿನ ಸ್ಟಿಚ್ ಮಾಡಬೇಕು. ಇಲ್ಲಿ ಬಟ್ಟೆ ತೆಳು ಇದ್ದಿದ್ದರಿಂದ ನಾನು ಆಲ್ರೆಡಿ ಇಲ್ಲಿ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೂರು ಮುಕ್ಕಾಲು ಇಂಚ್ ಅಗಲ ಇದೆ. ನಾಲ್ಕು ಇಂಚ್ ಬೇಕಿದ್ದರೂ ತೊಗೋಬೋದು, ಆದರೆ ಮೂರು ಮುಕ್ಕಾಲು ಇಂಚ್ ಸಾಕು ಅಂತ ನನಗನ್ಸುತ್ತೆ. ಸೊ ಯಾವಾಗಲೂ ನಾನು ಮೂರು ಮುಕ್ಕಾಲು ಇಂಚನೇ ತೊಗೊಂಡು ಸ್ಟಿಚ್ ಮಾಡೋದು. ಇಲ್ಲಿ ಅಗಲ ಬಂದು ಮೂರು ಮುಕ್ಕಾಲು ಇಂಚಿದೆ ಮತ್ತು ಉದ್ದ ಇಲ್ಲಿ ಎಷ್ಟು ಉದ್ದ ಇದೆಯೋ ಅದಕ್ಕಿಂತ ಒಂದು ಇಂಚ್ ಉದ್ದ ಜಾಸ್ತಿ ತೊಗೊಳ್ಳಿ. ಮೇಲ್ಗಡೆ ಅರ್ಧ ಇಂಚ್, ಕೆಳಗಡೆ ಅರ್ಧ ಇಂಚು ಫೋಲ್ಡ್ ಮಾಡಬೇಕಾಗತ್ತೆ. ಇಲ್ಲಿ ನೆಕ್ ಫಿನಿಶಿಂಗ್ ನಾನು ಇನ್ನೂ ಮಾಡಿಲ್ಲ, ಹೆಮ್ಮಿಂಗ್ ಮಾಡ್ತೀವಲ್ವ, ಸೊ ಇಲ್ಲಿ ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಅರ್ಧ ಇಂಚ್ ಜಾಸ್ತಿ ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಕೆಳಗಡೆ ನಾವು ಮಾತ್ರ ಫೋಲ್ಡ್ ಮಾಡೋದು. ನಾನು ಆಲ್ರೆಡಿ ಇಲ್ಲಿ ಕೆಳಗಡೆಯಿಂದ ಅರ್ಧ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಎಡ್ಜ್ಗೆ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಕಾಜ್ ಪಟ್ಟಿ ಸ್ಟಿಚ್ ಮಾಡಬೇಕು ಅಂದರೆ ಯಾವಾಗಲೂ ನಮ್ಮ ಫ್ರಂಟ್ ಸೈಡಿಂದ ಹೇಳಬೇಕು ಅಂದರೆ ಎಡಗಡೆ ಪಾರ್ಟು, ಬ್ಲೌಸ್ ಸೈಡಿಂದ ಹೇಳಬೇಕು ಅಂದರೆ ಬಲಗಡೆ ಸೈಡು, ಈ ಕಡೆಗೆ ನಾವು ಕಾಜ್ ಪಟ್ಟಿನ ಸ್ಟಿಚ್ ಮಾಡಬೇಕು. ಕಾಜ್ ಪಟ್ಟಿನ ಬ್ಲೌಸ್ನ ಉಲ್ಟಾ ಸೈಡಿಂದ ಸ್ಟಿಚ್ ಮಾಡ್ಕೊಂಡು ಫ್ರಂಟ್ ಸೈಡ್ಗೆ ತಿರುಗಿಸ್ಕೋಬೇಕು. ಆದ್ದರಿಂದ ಇಲ್ಲಿ ಫ್ರಂಟ್ ಪಾರ್ಟ್ನ ಬ್ಯಾಕ್ ಸೈಡ್ ಮೇಲೆ ಬರೋ ರೀತಿ ಇಟ್ಕೊಂಡಿದ್ದೀನಿ. ಈಗ ನಾವು ಕಾಜ್ ಪಟ್ಟಿ ಏನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನು ಮಧ್ಯಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋತೀನಿ. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಸ್ಟಿಚ್ ಹಾಕೋಬಿಡೋಣ, ಒಂದು ಕಾಲು ಇಂಚಷ್ಟು ಬಿಟ್ಟು. ಇಲ್ಲಿ ಮೇಲ್ಗಡೆ ನೆಕ್ ಹತ್ರ ನೀವು ಆಲ್ರೆಡಿ ನೆಕ್ ಫಿನಿಶಿಂಗ್ನ ಕೊಟ್ಬಿಟ್ಟಿದ್ರೆ ಇಲ್ಲಿ ಅರ್ಧ ಇಂಚ್ನ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ನೆಕ್ ಫಿನಿಶಿಂಗ್ ಕೊಟ್ಟಿಲ್ಲ ಅಂತಂದರೆ ಈ ಥರ ಡೈರೆಕ್ಟಾಗಿಯೇ ಸ್ಟಿಚ್ ಮಾಡ್ಕೊಬೋದು. ಲಾಸ್ಟಲ್ಲಿ ಹೆಮ್ಮಿಂಗ್ ಮಾಡಿಕೊಂಡು ಫಿನಿಶಿಂಗ್ ಕೊಟ್ಕೊಂಡ್ರೆ ಆಯಿತು. ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಇದ್ರ ಮೇಲೆ ಇನ್ನೊಂದು ಹೊಲಿಗೆನೂ ಹಾಕೊಬೋದು, ತುಂಬ ಗಟ್ಟಿಯಾಗಿರುತ್ತೆ. ನೆಕ್ಸ್ಟ್ ಈಗ ಇದನ್ನು ರೈಟ್ ಸೈಡ್ಗೆ ತಿರುಗಿಸ್ಕೊಳ್ಳೋಣ. ರೈಟ್ ಸೈಡ್ಗೆ ತಿರುಗಿಸ್ಕೊಂಡು ಒಳಗಡೆ ಕೂಳೆ ಇದೆ ನೋಡಿ, ಇದು ಕೂಡ ರೈಟ್ ಸೈಡೇ ಇರಬೇಕು. ಈ ರೀತಿ ಇಟ್ಕೊಂಡು ಸ್ಟ್ರೇಟಾಗಿ ಇನ್ನೂ ಒಂದು ಸ್ಟಿಚ್ನ ಹಾಕಬೇಕು. ಇದು ಈ ಸ್ಟಿಚ್ಚು ಈ ಪಟ್ಟಿ ಮೇಲೇ ಬರಬೇಕು. ಈ ರೀತಿ ಹಾಕಿ ಈಗ ಇದನ್ನು ಫ್ರಂಟ್ ಸೈಡ್ಗೆ ತಿರುಗಿಸ್ಕೊಳ್ಳೋಣ. ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಸೈಡ್ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಮಾಡದೇ ಇದ್ರೂ ಪರವಾಗಿಲ್ಲ, ಇದನ್ನು ಸ್ವಲ್ಪ ಕ್ರಾಸಾಗಿ ಕೂಳೆ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ಳಿ, ಆಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಇದನ್ನು ಈ ರೀತಿ ಟರ್ನ್ ಮಾಡಿಕೊಂಡು ಇಲ್ಲಿ ನಾವು ಕಾಲಿಂಚ್ಗೆ ಬಿಟ್ಟು ಸ್ಟಿಚ್ ಹಾಕಿದ್ದೀವಿ ನೋಡಿ, ಸ್ಟಿಚ್ ಇಲ್ಲಿ ಬಂತೆ, ಇದ್ರ ಮೇಲೇ ಫೋಲ್ಡಿಂಗ್ ಬರಬೇಕು. ಈ ರೀತಿ ನೋಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಮೇಲ್ಗಡೆ ಎಕ್ಸ್ಟ್ರಾ ಮಿಕ್ಕೊಂಡಿರೋದನ್ನ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಕೆಳಗಡೆ ಸಮ ಬರಬೇಕು, ಅದನ್ನು ನೋಡ್ಕೊಂಡು ಇಟ್ಕೊಳ್ಳಿ. ಬೇಕು ಅಂದರೆ ಒಂದು ಸ್ಟಿಚ್ ಹಾಕ್ಬಿಡಿ, ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದಾದರೆ. ಈಗ ನಾವು ಮೆಷಿನ್ನಲ್ಲೇ ಬೇಕಾದ್ರೆ ಕಾಜಾ ಹೂಪ್ಗಳನ್ನ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀವು ಫಸ್ಟ್ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಕೈಯಲ್ಲಿ ಬೇಕಾದರೂ ಕಾಜಾ ಹೊಲಿಗೆಗಳನ್ನ ಹಾಕೋಬೋದು. ಕಾಜಾ ಹೊಲಿಗೆ ಕೈಯಲ್ಲಿ ಹೇಗೆ ಹಾಕೋದು ಸೂಜಿ ದಾರಾನ ಯೂಸ್ ಮಾಡಿಕೊಂಡು ಅಂತ ನಾನು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಅದೇ ರೀತಿ ನಾನು ಕಾಜಾಪಟ್ಟಿನ ಮೆಷಿನಲ್ಲೇ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತಲೂ ತೋರಿಸಿದ್ದೀನಿ. ಅಂದರೆ ಕಾಜಾ ಹೂಪ್ಗಳನ್ನ ಹುಕ್ದು ಹೂಪ್ ಬರುತ್ತಲ್ಲ, ಅದನ್ನು ಕೂಡ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತಲೂ ನಾನು ತೋರಿಸಿದ್ದೀನಿ. ಆ ವಿಡಿಯೋ ಬೇಕು ಅಂದರೂ ಕೂಡ ಆ ವಿಡಿಯೋಲಿ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿರೋದ್ರಿಂದ ನಾನು ಇಲ್ಲಿ ಅಷ್ಟು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋದಿಲ್ಲ, ಹಾಗೆ ಸಿಂಪಲಾಗಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ನಿಮಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಬೇಕು ಅನ್ನೋದಾದರೆ ಆ ವಿಡಿಯೋ ಲಿಂಕ್ ಕೂಡ ನಾನು ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈಗ ಅದನ್ನು ಟರ್ನ್ ಮಾಡಿಕೊಂಡು ಆ ಕಡೆ ಈ ಕಡೆ ಹೋಗಬಾರ್ದು ಪಟ್ಟಿ ಅನ್ನೋ ಕಾರಣಕ್ಕೆ ಸೆಂಟರ್ಗೆ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಸ್ಟಿಚ್ನ ಆಮೇಲೆ ಬಿಚ್ಕೋಬೇಕು ನಾವು. ಈಗ ಫಸ್ಟು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ವಿ ಶೇಪಲ್ಲಲ್ವಾ ನಾವು ಹುಕ್ಗಳನ್ನ ಸ್ಟಿಚ್ ಮಾಡೋದು, ಸೊ ಅದನ್ನು ಮಾರ್ಕ್ ಮಾಡ್ಕೊಬಿಡಿ. ಕರೆಕ್ಟಾಗಿ ಮೆಷರ್ಮೆಂಟ್ನ ನೋಡಿಕೊಂಡು ಪ್ರತಿ ಹುಕ್ಗೂ ಸೇಮ್ ಡಿಸ್ಟೆನ್ಸ್ ಇರಬೇಕು, ಅದನ್ನು ಮೆಷರ್ಮೆಂಟ್ ನೋಡಿಕೊಂಡು ಮಾರ್ಕ್ ಮಾಡ್ಕೊಬಿಡಿ ಫಸ್ಟೇ. ಮೇಲಿಂದ ಕಾಲು ಇಂಚ್ ಬಿಟ್ಬಿಡಿ, ಹೆಮ್ಮಿಂಗ್ ಮಾಡ್ತೀವಲ್ವ ಆಗ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಸೊ ಮೇಲ್ಗಡೆಯಿಂದ ಒಂದು ಕಾಲು ಇಂಚನ್ನ ಬಿಟ್ಟು ಆಮೇಲೆ ಫಸ್ಟ್ದು ಹೂಪ್ನ ಮಾರ್ಕ್ ಮಾಡಿ, ಅದರ ಸೆಂಟರ್ಗೆ ಇನ್ನೊಂದು ವಿ ಶೇಪಲ್ಲಿ ಮಾಡಿಕೊಂಡ್ರೆ ನಿಮಗೆ ಮಾರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ, ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಬೋದು. ಈ ರೀತಿ ವಿ ಶೇಪಲ್ಲಿ ಫಸ್ಟೇ ಮಾರ್ಕ್ ಮಾಡ್ಕೊಂಬಿಡಿ. ಈಗ ಐದು ಮಾರ್ಕ್ಗಳನ್ನ ಮಾರ್ಕ್ ಮಾಡಿದ್ದೀನಿ. ಸ್ಟಿಚ್ ಅದ್ರ ಮೇಲೇ ಸ್ಟಿಚ್ ಹಾಕೋತಾ ಬರೋಣ.
ತುಂಬ ಜನ ಹೊಸ ಯೂಟ್ಯೂಬರ್ಸು ನನಗೆ ಕಮೆಂಟ್ ಮಾಡಿದ್ರಿ ಯೂಟ್ಯೂಬ್ ಚಾನಲ್ ಗ್ರೋತ್ ಬಗ್ಗೆ, ಹಾಗೆಯೇ ವ್ಯೂಸ್ ಬರೋಕ್ಕೆ ಟಿಪ್ಸ್ ಕೊಡಿ ಅಂತ. ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂದ್ಕೊಂಡು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಮಾಡಿದ್ದೆ, ನನ್ನ ಚಾನಲ್ ಹೇಗೆ ಗ್ರೋತ್ ಆಯಿತು ಇಷ್ಟು ಬೇಗ, ಹಾಗೆಯೇ ಏನೇನು ಟಿಪ್ಸ್ ಫಾಲೋ ಮಾಡಿದೆ ನಾನು ಅನ್ನೋದ್ರ ಬಗ್ಗೆ ವಿಡಿಯೋ ಬೇಕಾ ಅಂತ. ತೊಂಬತ್ತು ಪರ್ಸೆಂಟಷ್ಟು ಜನ ಬೇಕು ಅಂತಲೇ ವೋಟ್ ಮಾಡಿದ್ದೀರಾ. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈಗ ಈ ಮಂತ್ ನಂದು ಯೂಟ್ಯೂಬ್ ಕಡೆಯಿಂದ ಫಸ್ಟ್ ಪೇಮೆಂಟ್ ಬರೋದಿತ್ತು. ಸೊ ಆ ಪೇಮೆಂಟ್ ಬಂದಮೇಲೆ ಮಾಡೋಣ ಅಂತ ಸ್ವಲ್ಪ ಡಿಲೇ ಮಾಡಿದೆ ಅಷ್ಟೇ. ಆದಷ್ಟು ಬೇಗ ಆ ವಿಡಿಯೋ ಬರುತ್ತೆ, ವೇಟ್ ಮಾಡಿ. ಈಗ ಇಲ್ಲಿ ಲಾಸ್ಟಲ್ಲಿ ಲಾಕ್ ಮಾಡಿಕೊಂಡು ಹಂಗೆ ತಿರುಗಿಸ್ಕೊಬಿಡಿ. ಹಂಗೆ ತಿರುಗಿಸ್ಕೊಂಡು ಈಗ ನಾವೆಲ್ಲಿ ಸ್ಟಿಚ್ ಹಾಕ್ಕೊಂಡು ಬಂದಿದ್ದೀವಿ ಅಲ್ಲಿನೇ ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕ್ಕೊಂಬಿಡಿ. ಸೊ ಗಟ್ಟಿಯಾಗಿರುತ್ತೆ, ಬೇಗ ಕಿತ್ತೋಗಲ್ಲ. ಪೂರ್ತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸೆಂಟರಲ್ಲಿ ಹಾಕಿದ್ವಲ್ಲ ಈ ಹೊಲಿಗೆನ ಬಿಚ್ಕೋಬೇಕು. ಅದೇ ರೀತಿ ಈ ನೆಕ್ ಲೈನ್ ಏನು ಬಂದಿದೆ ಇದ್ರ ಕರೆಕ್ಟಾಗಿ ಸಮಕ್ಕೆ ಕಟ್ ಮಾಡಿ ತಕ್ಕೊಳ್ಳೋಣ. ಅದೇ ರೀತಿ ಈ ಹೊಲಿಗೆನೂ ಬಿಚ್ಕೊಬಿಡ್ತೀನಿ. ಈಗ ಹುಕ್ ಪಟ್ಟಿನೇ ಸ್ಟಿಚ್ ಮಾಡ್ಕೊಳ್ಳೋಣ. hook patti ಸ್ಟಿಚ್ ಮಾಡೋಕ್ಕೆ ನಾನಿಲ್ಲಿ ಎರಡು ಕಾಲು ಇಂಚ್ ಅಗಲದ ಪಟ್ಟಿ ತೊಗೊಂಡಿದ್ದೀನಿ. ಎರಡು ಕಾಲು ಇಂಚಿದೆ. ಮತ್ತು ಉದ್ದ ಉದ್ದನೂ ಅಷ್ಟೇ, ಫ್ರಂಟ್ ಪಾರ್ಟ್ ಎಷ್ಟು ಉದ್ದ ಇರುತ್ತೆ ಅದನ್ನು ನೋಡ್ಕೊಂಡು ತೊಗೊಳ್ಳಿ. ಇದು ಇದನ್ನು ಫ್ರಂಟ್ ಸೈಡಿಂದ ಸ್ಟಿಚ್ ಮಾಡಬೇಕು ನಾವು. ಕೆಳಗಡೆಯಿಂದ ಒಂದು ಅರ್ಧ ಇಂಚಷ್ಟು ನಾನು ಫೋಲ್ಡ್ ಮಾಡ್ಕೊತೀನಿ. ಅರ್ಧ ಇಂಚನ್ನ ಫೋಲ್ಡ್ ಮಾಡಿಕೊಂಡು ಕಾಲು ಇಂಚ್ ಬಿಟ್ಟು ಎರಡನ್ನು ಸೇರಿಸಿ ಸ್ಟಿಚ್ ಹಾಕ್ಕೊಳ್ಳೋಣ. ಆಗಲೇ ಹೇಳಿದ್ನಲ್ವ ನಾನು, ನೆಕ್ ಫಿನಿಶಿಂಗ್ ಮಾಡಿದರೆ ಅರ್ಧ ಇಂಚ್ಗೆ ಫೋಲ್ಡ್ ಮಾಡ್ಕೊಳ್ಳಿ ಕೆಳಗಡೆ, ಮಾಡಿಲ್ಲ ಅಂತಂದರೆ ಒಟ್ಟಿಗೆ ಹೆಮ್ಮಿಂಗ್ ಮಾಡ್ಕೊಂಡ್ರಾಯಿತು, ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಮತ್ತೆ ರೈಟ್ ಸೈಡ್ಗೆ ತಿರುಗಿಸ್ಕೊಂಡು hook patti ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ಈಗ ಇದನ್ನು ಟರ್ನ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳೋದ್ರಿಂದ ನಮಗೆ ಫೋಲ್ಡ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಅದರಿಂದ ಸ್ಟಿಚ್ ಹಾಕೊಳ್ಳೋದು ಅಷ್ಟೇ, ನೀಟಾಗಿ ಫೋಲ್ಡ್ ಆಗುತ್ತೆ. ಕೆಳಗಡೆ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡಿಕೊಂಡು hook patti ಎಡ್ಜ್ ಏನಿದೆ ಅಲ್ಲಿಗೆ ಸ್ಟಿಚ್ ಹಾಕ್ಕೊಂಡು ಬರಬೇಕು.
ಈಗ ಎಕ್ಸ್ಟ್ರಾ ಪಟ್ಟಿ ಏನಿದೆ ಅದನ್ನು ಕಟ್ ಮಾಡಿ ತೆಗಿತೀನಿ. ಈಗ hook patti ಕೂಡ ರೆಡಿ ಆಯಿತು. ಎರಡನ್ನೂ ರೆಡಿ ಮಾಡ್ಕೊಂಡ್ಮೇಲೆ ಒಂದ್ರ ಮೇಲೆ ಒಂದು ಇಟ್ಕೊಂಡು ಸಮ ಇದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೊಬಿಡಿ ನೆಕ್ ಫಿನಿಶಿಂಗ್ ಮಾಡೋಕ್ಕಿಂತ ಮುಂಚೆನೆ. ಅಕಸ್ಮಾತ್ ಯಾವುದಾದ್ರೂ ಹೆಚ್ಚು ಕಡಿಮೆ ಬರ್ತಾ ಇದೆ ಇವಾಗ ಸ್ಟಿಚ್ ಮಾಡಿ ಆದಮೇಲೆ ಅನ್ನೋದಾದರೆ ಒಂದು ಚೂರು ಹೆಚ್ಚು ಕಮ್ಮಿ ಆಗಿರ್ಬೋದು, ಅದನ್ನು ಇಲ್ಲಿ ಕಟ್ ಮಾಡಿ ಟ್ರಿಮ್ ಮಾಡ್ಕೊಂಬಿಡಿ. ಟ್ರಿಮ್ ಮಾಡ್ಕೊಂಡು ಆಮೇಲೆ ನೆಕ್ ಫಿನಿಶಿಂಗ್ ಕೊಡಿ. ನೆಕ್ ಫಿನಿಶಿಂಗ್ ಕೊಟ್ಬಿಟ್ರೆ ಏನು ಚೆಕ್ ಮಾಡ್ಕೊಳ್ದೆ ಆಮೇಲೆ ಹೆಚ್ಚು ಕಡಿಮೆ ಬರುತ್ತೆ, ಬಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಪ್ರತಿ ಸಲ ಸ್ಟಿಚ್ ಮಾಡ್ಕೊಂಡು ಆದಮೇಲೂ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಕಟ್ ಮಾಡಿ ತೆಗೆದಾಗ ಇಲ್ಲಿ ನೆಕ್ ಶೇಪ್ ಕೂಡ ವೇರಿ ಆಗಿರಬಾರ್ದು, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸಲ ನಾವು ಕಟ್ ಮಾಡಿದ್ಮೇಲೆ ಒಂದು ಶೇಪ್ ವ್ಯತ್ಯಾಸ ಆಗಿಬಿಡುತ್ತೆ, ಒಂದು ಸೈಡು ಜಾಸ್ತಿ ಒಂದು ಸೈಡ್ ಕಮ್ಮಿ ಈ ಥರ ಆಗಿಬಿಡುತ್ತೆ. ಒಂದು ಸಲ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೆಕ್ ಫಿನಿಶಿಂಗ್ ಕೂಡ ನೀಟಾಗೇ ಇದೆ, ಶೇಪಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ, ನೋಡಿದ್ರಲ್ವಾ? ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಏನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರು ಬ್ಲೌಸ್ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಕಲಿತಾ ಇದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲಲ್ಲಿ ಒಂದು ಸಲ ಚೆಕ್ ಮಾಡಿ, ನಿಮಗೆ ಹೆಲ್ಪ್ ಆಗ್ಬೋದು. Thanks for watching.